ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಒಂದಾಗಿದ್ದಾಯಿತು. ಇಬ್ಬರು ಕೂಡ ಒಂದಾಗಿದೆ. ಜೆ.ಪಿ. ಪಾಟೀಲ್ಗೆ ಕೆಡ್ಡ ತೋರ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಗೆ ಅರ್ಜುನ್ ಬಗ್ಗೆ ಡೌಟ್ ಇರುತ್ತೆ. ಅರ್ಜುನನ್ನ ಟ್ರ್ಯಾಪ್ ಮಾಡಿದ, ನಿಜವಾಗ್ಲೂ ಅರ್ಜುನ್ ನನ್ನ ಪ್ರೀತಿ ಮಾಡಲಿಲ್ವಾ, ಜೆ.ಪಿ. ಪಾಟೀಲ್ ಹೇಳಿದಾಗೆ ಅವರಪ್ಪನಿಗೋಸ್ಕರ ನನ್ನ ಪ್ರೀತಿಯ ಬಲೆಯಲ್ಲಿ ಬೀಳ್ಸದ್ನ ಅಂತ ಕೆಲವೊಮ್ಮೆ ಅವಳಿಗೆ ಅನ್ಸುತ್ತೆ. ನಿಜವಾಗ್ಲೂ ಅರ್ಜುನ್ ನನ್ನ ಪ್ರೀತಿ ಮಾಡಿದಾನೆ, ನಿಜವಾಗ್ಲೂ ಅವನ ಕಾಳಜಿ ಯಾವುದೋ ನಾಟಕ ಅಲ್ಲ ಅಂತ. ಇದೇ ರೀತಿ ಗೊಂದಲದಲ್ಲಿದ್ದಂತಹ ಭಾರ್ಗವಿಗೆ ಕೊನೆಗೂ ಒಂದು ಕ್ಲಾರಿಟಿ ಸಿಗೋ ಸಮಯ ಬಂದೇ ಬಿಟ್ಟಿದೆ. ಯಾಕಂದರೆ ಸಂಧ್ಯಾ ಸಾವಿಗೆ ಅರ್ಜುನ್ ಕಾರಣ ಆಗಿರ್ಬೋದೇನೋ ಅನ್ನುವ ಅನುಮಾನ ತುಂಬಾ ದಟ್ಟವಾಗಿರುತ್ತೆ ಭಾರ್ಗವಿಗೆ. ಹಾಗಾಗಿ ಇಲ್ಲಿ ಅರ್ಜುನ್ನ ಬ್ಲಡ್ನ ತುಂಬ ಹುಷಾರಾಗಿ ತಗೊಂಡು ಪ್ರತಾಪ್ ಇನ್ಸ್ಪೆಕ್ಟರ್ ಕೈಗೆ ಕೊಟ್ಟು ಅದನ್ನು ಟೆಸ್ಟ್ ಮಾಡಲಿಕ್ಕೆ ಹೇಳ್ತಾಳೆ. Because ಸಂಧ್ಯಾ ಸಾವಾದಾಗ ಅವಳ ಬಾಡಿ ಮೇಲೆ ಒಂದಷ್ಟು ಜನರ ಬ್ಲಡ್ ಸ್ಟ್ರೈನ್ಸ್ ಕಾಣಿಸಿತ್ತು. ಹಾಗಾಗಿ ಆ ಬ್ಲಡ್ ಜೊತೆ ಏನಾದರೂ ಅರ್ಜುನ್ ಬ್ಲಡ್ ಮ್ಯಾಚ್ ಆಗಬಹುದಾ ಅಂತ ಟೆಸ್ಟ್ ಮಾಡಿಸಿದಾಗ ಇಲ್ಲಿ ಪ್ರತಾಪ್ ಅವರು ಇಲ್ಲ, ಅರ್ಜುನ್ ಯಾವುದೇ ರೀತಿಯಲ್ಲೂ ಕೂಡ ತಪ್ಪು ಮಾಡಿಲ್ಲ, ಮ್ಯಾಚ್ ಆಗಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಭಾರ್ಗವಿಯನ್ನು ಕೂಡ ಹಾಡಿ ಕೊಂಡಾಡ್ತಾರೆ. ನಿಜವಾಗ್ಲೂ ನೀವು ಏನು ಅಂತ ಅನ್ಕೊಂಡ್ಬಿಟ್ಟಿದೆ, ಆದರೆ ಈಗಲೂ ಕೂಡ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹಪಹಪಿಸ್ತಿದ್ರಲ್ವ, ನೀವು ನಿಜಕ್ಕೂ ಗ್ರೇಟ್. ನಿಮ್ಮ ಬಗ್ಗೆ ಇರೋ ಅಭಿಮಾನ ಗೌರವ ಮತ್ತಷ್ಟು ಜಾಸ್ತಿ ಆಗೋಯ್ತು. ಗಂಡನ ಬಗ್ಗೆನೇ ಅನುಮಾನ ಪಟ್ಟು ಗಂಡನ್ನೂ ಕೂಡ ಮುಖ ನೋಡದೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಯೋಚನೆ ಮಾಡಿದ್ರಿ ಅಲ್ವಾ, ನಿಮ್ ಯಾವತ್ತೂ ನಿಮ್ಮ ಜೊತೆಗಿರ್ತೀನಿ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಹೇಳ್ತಾರೆ. ಆದರೆ ಇಲ್ಲಿ ನಿಟ್ಟುಸಿರು ಬಿಟ್ಬಿಟ್ಲು ಭಾರ್ಗವಿ ಒಂದು ಕ್ಷಣ. ಯಾಕಂದರೆ ಅರ್ಜುನ ತಪ್ಪು ಮಾಡಿಲ್ಲ ಅನ್ನೋದು ಅವಳು ಮನಸ್ಸಿಗೆ ಅನ್ನಿಸ್ತಾ ಆಯಿತು, ಅದೇ ನಿಜ ಆಯಿತು, ಆಗ್ಬಿಟ್ಟಿದ್ರೆ ತಪ್ಪು ಏನಪ್ಪ ಮಾಡೋದು ಅಂತ ಅವಳಿಗೆ ಅನ್ನಿಸ್ತಿತ್ತು. ಕೊನೆಗೂ ಆ ರೀತಿ ಏನೂ ಕೂಡ ಆಗಿಲ್ಲ, ಅರ್ಜುನ್ ನಿರಪರಾಧಿ, ಇನ್ನೋಸೆಂಟ್ ಅಂತ ಹೇಳಿ ಕೊನೆಗೂ ಆ ಒಂದು ಬ್ಲಡ್ ಟೆಸ್ಟನ್ನ ಮುಖಾಂತರ ಗೊತ್ತಾಗಿದೆ. ಹಾಗಾಗಿ ಇಲ್ಲಿ ಅರ್ಜುನ್ ಹತ್ರ ಬಂದಿದೆ ಭಾರ್ಗವಿ, ಅರ್ಜುನನ್ನ ಅಪ್ಪಿ ಒಪ್ಪಿದ್ದೀನಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅಪ್ಪಿ ಒಪ್ಕೋತಾಳೆ ಕೂಡ. ಇಲ್ಲಿ ಅರ್ಜುನ್ಗಂತೂ ಫುಲ್ ಖುಷಿಯೋ ಖುಷಿ, ಎಷ್ಟು ಖುಷಿ ಅಂದರೆ ಆಕಾಶಕ್ಕೆ ಏರಿ ಮಲಗುವಷ್ಟು ಖುಷಿ ಆಗ್ಬಿಟ್ಟಿದೆ, ಹಾರುವಷ್ಟು ಖುಷಿ ಆಗ್ಬಿಟ್ಟಿದೆ ಅರ್ಜುನ್ಗೆ. ಇತ್ತ ಕಡೆ ಭಾರ್ಗವಿ ಇನ್ನೆಂದಗಿಂತ ಪ್ರೀತಿ ಜಾಸ್ತಿ ಆಗಿದೆ, ಮೊದಲಿಗಿಂತ ಗೌರವ, ಅಭಿಮಾನ, ನಂಬಿಕೆ ಎಲ್ಲವೂ ಕೂಡ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಮುಂದೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದರೂ ನೇರವಾಗಿ ಮಾತಾಡಿ ಬಗೆಹರಿಸ್ಕೊಳ್ಳೋಣ, ಮುಚ್ಚುಮರೆ ಮಾಡೋದು ಬೇಡ ಅಂತ ಹೇಳ್ತಾರೆ. ನಿಜಕ್ಕೂ ನೀವು ನನ್ನ ತುಂಬ ಕಾಳಜಿ ಮಾಡ್ತೀರಾ, ತುಂಬ ಪ್ರೀತಿ ಮಾಡ್ತೀರಾ ಅಂತಾನೆ ಭಾರ್ಗವಿ ಕೂಡ ಹೇಳ್ತಿದ್ದಾರೆ. ಬಟ್ ನಮ್ಮ ಸಂಸಾರ ಈಗಲೇ ಶುರುವಾಗುವುದಿಲ್ಲ, ಮನೆಯವ್ರು ಎಲ್ಲ ನಮ್ಮನ್ನು ಒಪ್ಕೋಬೇಕು, ಅದರ ಜೊತೆಗೆ ಸಂಧ್ಯಾ ಸಾವಿಗೆ ನ್ಯಾಯ ಸಿಗಬೇಕು ಅಂದಾಗ ಖಂಡಿತ ನಾನು ಎಂದೂ ನಿಮ್ಮ ಜೊತೆಯಾಗಿರ್ತೀನಿ ಅಂತ ಅರ್ಜುನ್ ಹೇಳ್ತಾರೆ. ಇಲ್ಲಿ ಭಾರ್ಗವಿ ಅರ್ಜುನ್ಗೆ ಜೊತೆಯಾಗಿರೋದು, ಅರ್ಜುನ ಮದುವೆ ಆಗಿರೋದು ಯಾವುದೂ ಕೂಡ ವಂದನಾಗೆ ಇಷ್ಟ ಆಗ್ತಿಲ್ಲ. ಅದೇ ಕಾರಣಕ್ಕೆ ಪದೇ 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 ಅರ್ಜುನ್ ಮನೆಗೆ ಬರ್ತಿದ್ದಾಳೆ ವಂದನಾ. ಭಾರ್ಗವಿ ಮತ್ತು ಅರ್ಜುನ್ ಒಂದಾಗ್ಬಿಟ್ರೆ ಏನು ಮಾಡೋದು, ಅದನ್ನು ಹೇಗಾದರೂ ಮಾಡಿ ತಡಿಬೇಕು ಅಂತ. ಆದರೆ ಈ ಬಾರಿ ನಿಜವಾಗ್ಲೂ ವಂದನಾಗೆ ಭಾರ್ಗವಿ ಕತ್ತಿಯನ್ನೇ ಮುಗಿಸ್ಬಿಡ್ಬೇಕು ಅನ್ನೋ ಪ್ಲಾನ್ ಓಡ್ಬಿಡುತ್ತೆ. ಯಾಕಂದರೆ ತನ್ನ ಮನೆಯಲ್ಲಿ ತಂದೆ ದರ್ಬಾರು, ತಂದೆ ರಾಜ್ಯಭಾರ, ತಾನು ಮಾಡಿದ್ದ ಗೆರೆಯನ್ನು ಯಾರೂ ಕೂಡ ದಾಟುವುದಿಲ್ಲ. ಅಂಥದ್ರಲ್ಲಿ ನಾನು ಇಷ್ಟು ತಾಳ್ಮೆಯಿಂದ ಸಹಿಸ್ಕೊಂಡೆ ಅಂದರೆ ಅದು ಅರ್ಜುನ್ಗೋಸ್ಕರ ಮಾತ್ರ. ಆದರೆ ಅರ್ಜುನೇ ನನ್ನ ಕೈಗೆ ಸಿಗಲಿಲ್ಲ, ಅರ್ಜುನ್ ನನ್ನಿಂದ ದೂರ ಆಗ್ಬಿಟ್ಟ. ಇದಕ್ಕೆಲ್ಲ ಕಾರಣ ಯಾರು? ಆ ಭಾರ್ಗವಿ. ಭಾರ್ಗವಿ ಇಲ್ಲದೆ ಇದ್ದಿದ್ರೆ ಖಂಡಿತವಾಗ್ಲೂ ಇಷ್ಟೊತ್ತಿಗೆ ಆಲ್ರೆಡಿ ಅರ್ಜುನ್ ನನ್ನವನಾಗಿರ್ತಿದ್ದ. ಈ ಭಾರ್ಗವಿಯಿಂದ ತಾನೇ ಇಷ್ಟೆಲ್ಲ ಆಗಿದ್ದು. ಅವಳ ಕತ್ತಿಯನ್ನೇ ಮುಗಿಸ್ಬಿಟ್ರೆ ಎಲ್ಲ ಕೂಡ ಸರಿ ಹೋಗ್ಬಿಡುತ್ತೆ ಅಂತ ಅನ್ಕೊಂಡಂತ ವಂದನ ಭಾರ್ಗವಿ ಕತ್ತಿಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಾಳೆ. ಅದೇ ಕಾರಣಕ್ಕೆ ಜ್ಯೂಸಲ್ಲಿ ಏನನ್ನು ಮಿಕ್ಸ್ ಮಾಡಿ ಭಾರ್ಗವಿಗೆ ಕೊಡಬೇಕು ಅಂತ ಹೇಳಿ ಮುನ್ನುಗ್ತಿರ್ತಾಳೆ. ಬಟ್ ಅಷ್ಟರಲ್ಲಿ ಅಲ್ಲಿ ನಿರ್ಮಲಾ ಪಾಟೀಲ್ ಅವರ ತಮ್ಮ ಶ್ರೀಮಂತ್ ಅವರು ಬಂದಿದ್ದ, ನನಗೆ ಜ್ಯೂಸ್ ಬೇಕು ಅಂತ ಹೇಳ್ತಾರೆ. ಬಟ್ ವಂದನ ಅದನ್ನು ಕೊಡುವುದಕ್ಕೆ ಹಿಂಜರಿತಾಳೆ, because ಅದರಲ್ಲಿ ಇನ್ನೇನು ಮಿಕ್ಸ್ ಮಾಡಿರುವುದರಿಂದ. ಅಷ್ಟರಲ್ಲಿ ಅರ್ಜುನ್ ಬಂದಿದೆ, ಯಾಕೆ ಕೊಡುವುದಿಲ್ಲ, ಕೊಡಿ ಅಂದಾಗ, ಇಲ್ಲ ಅರ್ಜುನ್, ಇದು ನನಗೆ ಮತ್ತೆ ಭಾರ್ಗವಿಗೋಸ್ಕರ ಅಂತ ಹೇಳಿದಾಗ ನಿಜವಾಗ್ಲೂ ಅರ್ಜುನ್ಗೆ ಅಚ್ಚರಿ ಆಗುತ್ತೆ. ನಿನಗೆ ಮತ್ತೆ ಭಾರ್ಗವಿಗೋಸ್ಕರ ನೀನು ಮಾಡಿದ್ದ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕೆ ಅಂದರೆ ನಾನು ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದೇ ಕಾರಣಕ್ಕೆ ಜ್ಯೂಸ್ ಕುಡಿತಾ ಮಾತಾಡೋಣ ಅಂತ ತಗೊಂಡು ಹೋಗ್ತದೆ ಅಂದಾಗ ಇಲ್ಲಿ ವಂದನ ಮೇಲೆ ಡೌಟ್ ಬರುತ್ತೆ ಅರ್ಜುನ್ಗೆ. ಹಾಗಾಗಿ ಒಂದು ಗ್ಲಾಸ್ ತಗೋತಾರೆ. ಬೇಡ ಅರ್ಜುನ್ ಅಂತ ಅವಾಯ್ಡ್ ಮಾಡ್ತಾಳೆ ವಂದನ. ನೀನು ಕೂಡ ತಗೋ ಅಂತ ಕೊಡ್ತಾರೆ ಅರ್ಜುನ್. ಈ ಕಡೆ ಜ್ಯೂಸ್ ಕುಡಿತಿಲ್ಲ, ಅರ್ಜುನನ್ನ ಕೂಡ ಕುಡಿಯೋಕೆ ಬಿಡ್ತಿಲ್ಲ ವಂದನ. ಇದ್ರ ನಡುವೆ ಇಲ್ಲಿ ಶ್ರೀಮಂತ ಅವ್ರದ್ದೊಂದು ತರೆ, ವಂದನ ಕೈಲಿರೋ ಗ್ಲಾಸ್ ನನಗೆ ಬೇಕು ಅಂತ ಕಿತ್ಕೊಂಡೋಗಿ ಮುಂದೆ, ಆದರೆ ಅದನ್ನು ಚೆಲ್ಬಿಟ್ಟು ಒಡೆದಾಕ್ಬಿಡ್ತಾಳೆ ವಂದನ. ತದನಂತರ ನಿಮಗೂ ಇಲ್ಲ ನನಗೂ ಇಲ್ಲ, ಟೀನೋ ಕಾಫಿನೋ ಮಾಡ್ಕೊಂಡು ಕುಡಿತೀನಿ, ಮಾಡಿಸ್ಕೊಂಡು ಕುಡಿತೀನಿ ಅಂತ ಹೋಗ್ಬಿಡ್ತಾರೆ ಶ್ರೀಮಂತ್ ಅವರು. ಆದರೆ ಅರ್ಜುನ್ ಬಿಡಬೇಕಲ್ಲ ವಂದನಾನ, ಖಂಡಿತ ಬಿಡುವುದಿಲ್ಲ. ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ವಂದನ, ನೀನು ಏನನ್ನೂ ಮಾಡಿದ್ಯಾ ಇಲ್ಲಿ ಅಂತ. ಖಂಡಿತವಾಗ್ಲೂ ಭಾರ್ಗವಿಗೆ ನಿನ್ನಿಂದ ಏನಾದರೂ ತೊಂದರೆ ಆದರೆ ಖಂಡಿತ ನಾನು ಏನು ಮಾಡ್ತೀನಿ ಅಂತಾನೆ ಗೊತ್ತಿಲ್ಲ. ನನ್ನ ಹೆಂಡತಿ ವಿಷಯಕ್ಕೆ ಸುಮ್ಮನೆ ವಿನಾಕಾರಣ ಎಂಟ್ರಿ ಕೊಡಬೇಡ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ದಾರೆ ಅರ್ಜುನ್. ಇತ್ತ ಕಡೆ ವಿಕ್ಕಿಗೆ ತನ್ನ ಜೈಲ್ಗೆ ಹೋಗ್ಬಿಡ್ತೀನ ಮತ್ತೆ ಅಂತ ಕಾತರಿಕೆ ಆಗ್ಬಿಟ್ಟಿದೆ. ಶಕ್ತಿ ಪ್ರಸಾದ್ ಅವರಂತೂ ಮಗನ ಹತ್ರ ಬಂದಿದ್ದೆ, ನಿಜ ಹೇಳು ಅರ್ಜುನ್, ಸಂಧ್ಯಾ ಸಾವಿನಲ್ಲಿ ನಿಂದೇನಾದ್ರೂ ಪಾತ್ರ ಇದೆಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜೆಪಿ ಅಂಕಲ್ ಥರನೇ ನೀವು ಕೂಡ ಕೇಳ್ತಿದ್ರಲ್ಲಪ್ಪ, ಯಾರೋ ಮಾಡಿದ ಕರ್ಮಕ್ಕೆ ನಾನಿವತ್ತು ಬಲಿಪಶು ಆಗ್ಬೇಕಾಗಿದೆ ಅಂತ ವಿಕ್ಕಿ ಹೇಳ್ತಿದ್ದಾನೆ. ಅದಕ್ಕೆ ಕಾರಣ ರೀತು, ರೀತುನೇ ಸಂಧ್ಯಾನ ಸಾಯಿಸಿರೋದು ಅನ್ನೋ ವಿಷಯ ವಿಕ್ಕಿಗೆ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಇಲ್ಲಿ ರೀತು ಮಾಡಿರೋ ಕರ್ಮಕ್ಕೆ ನಾನು ಇವತ್ತು ಅನುಭವಿಸ್ಬೇಕಾಗಿದೆಯಲ್ಲ ಅಂತ ವಿಕ್ಕಿ ತಲೆ ಕೆಡ್ಸ್ಕೊತಿದ್ದಾರೆ, ತಲೆ ತಲೆ ಚುಚ್ಕೊತಿದ್ದಾರೆ. ಇತ್ತ ಕಡೆ ರೀತು ಕೈಗೆ ಆಲ್ರೆಡಿ ವಂದನ ದುಡ್ಡನ್ನ ಕೊಟ್ಟಿದ್ದಾಳೆ, ಲಕ್ಷಗಟ್ಟಲೆ ದುಡ್ಡನ್ನ ಬ್ಯಾಗಲ್ಲಿ ಇಟ್ಟಿದ್ದಾಳೆ ವಂದನ. ಇದರ ನಡುವೆ ರುದ್ರ ಅವರು ಬಂದದೆ, ಏನಿದೆಲ್ಲ ದುಡ್ಡು ನಿನ್ಗೆಲ್ಲಿಂದ ಬಂತು, ಏನ್ ಕತೆ ಏನು ಎಲ್ಲವನ್ನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ರೀತು ಮಾತ್ರ ಅದು ನನ್ನ ಫ್ರೆಂಡ್ದು, ಅವಳು ಇಟ್ಕೋ ಅಂತ ಕೊಟ್ಟಿದ್ಲು, ನಾನು ಇಟ್ಕೊಂಡಿದ್ದೀನಿ ಅಷ್ಟೇ, ಅವಳಿಗೆ ವಾಪಸ್ ಕೊಡ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ರುದ್ರ ಅವರು ತನ್ನ ಗಂಡನಿಗೆ, ಅಂದ್ರೆ ನಿನ್ನ ಅಪ್ಪನಿಗೆ ಬರ್ತಿದ್ದಾಗೆ ಈ ವಿಷಯನ ಹೇಳ್ತೀನಿ, ಅವರೇ ನಿನ್ನನ್ನ ವಿಚಾರಿಸ್ಕೋತಾರೆ ಅಂತ ಕೂಡ ಹೇಳ್ತಿದ್ದಾರೆ. ತದನ ಇವರಿಬ್ರು ಮಾತಾಡುವುದನ್ನ ಭಾರ್ಗವಿ ಕ್ಲಿಯರ್ ಆಗಿ ಕೇಳಿಸ್ಕೊಂಡಿದ್ದಾಳೆ. ಹಾಗಾಗಿ ಈಗ ತಾನೇ ಅರ್ಜುನ್ ಬಗ್ಗೆ ತಿಳ್ಕೊಂಡಿದ್ದಾಯ್ತು, ಅರ್ಜುನ್ ಯಾವುದೇ ರೀತಿ ಅಪರಾಧ ಮಾಡಿಲ್ಲ ಅಂತ ಗೊತ್ತಾಯ್ತು. ಈಗ ಈ ರೀತು ಬಗ್ಗೆ ತಿಳ್ಕೊಳ್ಳೋ ಸಮಯ ಬಂದೇ ಬಿಟ್ಟಿದೆ. ಈಗ ರೀತು ಸಂಧ್ಯಾ ಸಾವಿನಲ್ಲಿ ಕಾರಣ ಇದ್ದಾಳ ಇಲ್ವಾ, ಆಕೆ ಪಾಲು ಇದೆಯಾ ಇಲ್ವಾ ಅನ್ನೋದನ್ನ ತಿಳ್ಕೋಬೇಕು ಅಂತ ಹೇಳಿ ಭಾರ್ಗವಿ ಸಿದ್ಧವಾಗಿದ್ದಾಳೆ. ಇತ್ತ ಕಡೆ ಅನಾಮಿಕ ಕರೆ ಬರ್ತದೆ. ಅನಾಮಿಕ ಕರೆ ಏನಾದ್ರೂ ಭಾರ್ಗವಿನೇ ಮಾಡ್ತಿದ್ದಾಳ, ಅವಳು ಏನಾದ್ರೂ ಆಟ ಆಡ್ತಿದ್ದಾಳ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂತ ಜಿ.ಪಿ. ಪಾಟೀಲ್ ಬೃಂದ ಮತ್ತೆ ಶ್ಯಾಮನನ್ನ ಒಟ್ಟುಗೂಡಿಸ್ಕೊಂಡ ಹಾಗೆ ಕಣ್ಣ ಮುಚ್ಚಾಲೆ ಆಡೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಈ ಒಂದು ಕಣ್ಣ ಮುಚ್ಚಾಲೆಯಲ್ಲಿ ಗೆಲ್ಲೋದು ಯಾರು, ಸೋಲೋದು ಯಾರು, ನಿಜವಾಗ್ಲೂ ಕೂಡ ಕಣ್ಕಟ್ಟಿ ಕಾಗೆ ಆರಿಸ್ತಿರುವುದು ಯಾರು, ಇತ್ತ ಕಡೆ ಅನಾಮಿಕ ಕರೆ ಮಾಡಿ ಎಲ್ಲರನ್ನ ಕೂಡ ಬೆಚ್ಚಿ ಬೀಳಿಸ್ತಿರುವುದು ಯಾರು, ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕಾಗಿದೆ. I thought inspector ಭಾರ್ಗವಿಗೆ ಹೆಲ್ಪ್ ಮಾಡೋಕೆ ಬಂದಿದ್ರಲ್ವ, ಅವರೇ ಇದನ್ನೆಲ್ಲ ಮಾಡ್ತಿರೋ ಚಾನ್ಸಸ್ ಇದೆ, ಭಾರ್ಗವಿಗೆ ಹೆಲ್ಪ್ ಮಾಡ್ತಿರೋ ಚಾನ್ಸಸ್ ಇದೆ. ಕೊನೆಗೂ ಇಲ್ಲಿ ರೀತುನೇ ಸಂಧ್ಯಾನ ಸಾಯಿಸಿದ್ದು ಅನ್ನೋ ವಿಷಯ ಏನಾದರೂ ಭಾರ್ಗವಿಗೆ ಗೊತ್ತಾಗ್ಬಿಡುತ್ತಾ? ಗೊತ್ತಾದ್ರೆ ಏನಾಗ್ಬೋದು? ಖಂಡಿತವಾಗ್ಲೂ ಆಕೆ ಅರೆಸ್ಟನ್ನ ಮಾಡಿಸೋದಂತೂ ಶತಸಿದ್ಧ. ಹಾಗಿದ್ರೆ ತಂಗಿ ಅರೆಸ್ಟ್ ಆದ್ರೆ ಅರ್ಜುನ್ ಸುಮ್ಮನಿರ್ತಾರ? ಏನ್ ಮಾಡಬಹುದು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇದೆಲ್ಲದರ ಜೊತೆಗೆ ಇಲ್ಲಿ ಜೆ.ಪಿ. ಪಾಟೀಲ್ ಹಾಗೆ ಶಕ್ತಿ ಪ್ರಸಾದ್ ಇಬ್ಬರ ನಡುವೆ ಯಾವುದೋ ಒಂದು ಗುಟ್ಟಿದೆ. ಖಂಡಿತವಾಗ್ಲೂ ಆ ಗುಟ್ಟು ರಟ್ಟಾದ್ರೆ ಖಂಡಿತ ಮಹಾನ್ ಘಟನೆ ನಡೆಯುತ್ತೆ. ಬಟ್ ಆ ಗುಟ್ಟು ಯಾವುದು, ಆ ಗುಟ್ಟನ್ನ ಕೂಡ ಇಲ್ಲಿ ಭಾರ್ಗವಿ ರಟ್ಟು ಮಾಡ್ತಾಳ ಅನ್ನೋದನ್ನ ಕೂಡ ಕಾದು ನೋಡಬೇಕಾಗಿದೆ.